ದಕ್ಷಿಣ ಕನ್ನಡ ಕರಾವಳಿ ಭಾಗದ ಹೆಸರಾಂತ ಜಿಲ್ಲೆ. ಪಶ್ಚಿಮದಲ್ಲಿ ಅರಬ್ಬಿ ಸಮುದ್ರ, ಪೂರ್ವದಲ್ಲಿ ಪಶ್ಚಿಮ ಘಟ್ಟಗಳ ಸಾಲು, ಉತ್ತರದಲ್ಲಿ ಉಡುಪಿ ಜಿಲ್ಲೆ ಹಾಗೂ ದಕ್ಷಿಣದಲ್ಲಿ ಕೇರಳ ರಾಜ್ಯಗಳಿಂದ ಸುತ್ತುವರೆದಿದೆ. ಕಡಲ ನಗರಿ ಎಂದೇ ಹೆಸರುವಾಸಿಯಾಗಿರುವ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮಹಾತ್ಮ ಗಾಂಧಿ ನರೇಗಾ ಯೋಜನೆಯು ಗ್ರಾಮೀಣ ಅಭ್ಯುದಯಕ್ಕೆ ನೆರವು ನೀಡುತ್ತಿದ್ದು, ಅಡಿಕೆ ಕೃಷಿ, ದನದ ಹಟ್ಟಿ, ತೆರೆದ ಬಾವಿ, ಕೋಳಿ ಶೆಡ್, ಹಂದಿ ಶೆಡ್ ಸೇರಿದಂತೆ ಹಲವು ವೈಯಕ್ತಿಕ ಕಾಮಗಾರಿಗಳಿಗೆ ಆದ್ಯತೆ ನೀಡುವ ಮೂಲಕ ಸ್ವಾವಲಂಬಿ ಜೀವನಕ್ಕೆ ಒತ್ತು ನೀಡಿದೆ. ಜಿಲ್ಲೆಯಾದ್ಯಂತ ಒಟ್ಟು ಒಂದು ಲಕ್ಷದ ಅರವತ್ತ ನಾಲ್ಕು ಸಾವಿರದ ನೂರ ಐವತ್ತೈದು ಕುಟುಂಬಗಳಿಗೆ ಉದ್ಯೋಗ ಚೀಟಿ ವಿತರಿಸಲಾಗಿದೆ. ಎರಡು ಸಾವಿರದ ಇಪ್ಪತ್ತ ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ನರೇಗಾ ಯೋಜನೆಯಡಿ ಸಾಕಷ್ಟು ಕಾಮಗಾರಿಗಳನ್ನು ಕೈಗೆತ್ತಿಕೊಂಡಿದ್ದು, ಹದಿಮೂರು ಲಕ್ಷದ ತೊಂಬತ್ತು ಸಾವಿರದ ಐನೂರ ಅರವತ್ನಾಲ್ಕು ಮಾನವ ದಿನಗಳ ಸೃಜನೆಯಾಗಿರುತ್ತದೆ. ಏಳು ಲಕ್ಷದ ಐವತ್ತೈದು ಸಾವಿರದ ಮುನ್ನೂರ ತೊಂಬತ್ತಾರು ಮಹಿಳಾ ಮಾನವ ದಿನಗಳನ್ನು ಸೃಜನೆಯೊಂದಿಗೆ ಶೇಕಡ ಐವತ್ತ ನಾಲ್ಕರಷ್ಟು ಮಹಿಳೆಯರು ಭಾಗವಹಿಸುವ ಮೂಲಕ ಜಿಲ್ಲೆಯಲ್ಲೇ ಇಪ್ಪತ್ತೈದು ಸಾವಿರದ ಏಳ್ನೂರ ಎಪ್ಪತ್ತೆರಡು ಮಹಿಳೆಯರು ಯೋಜನೆಯ ಪ್ರಯೋಜನ ಪಡೆದುಕೊಂಡಿದ್ದಾರೆ. ಒಟ್ಟಾರೆ ಮುನ್ನೂರ ಹನ್ನೆರಡು ಕುಟುಂಬಗಳು ನೂರು ದಿನಗಳನ್ನು ಪೂರೈಸಿ ಯೋಜನೆಯ ಯಶಸ್ಸಿನಲ್ಲಿ ಪಾಲ್ಗೊಂಡಿರುತ್ತಾರೆ. ಎರಡು ಸಾವಿರದ ಇಪ್ಪತ್ತ ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಸುಮಾರು ಹನ್ನೊಂದು ಸಾವಿರದ ಒಂಬೈನೂರ ಅರವತ್ತ ಮೂರು ವೈಯಕ್ತಿಕ ಕಾಮಗಾರಿಗಳು ಹಾಗೂ ಒಂಬೈನೂರ ಹನ್ನೊಂದು ಸಮುದಾಯ ಕಾಮಗಾರಿಗಳು ನಡೆದಿದ್ದು ಫಲಾನುಭವಿಗಳಿಗೆ ಅನುಕೂಲವಾಗಿದೆ.
ದಕ್ಷಿಣ ಕನ್ನಡ ಜಿಲ್ಲೆಗೆ N R E G A ಉದ್ಯೋಗ ಖಾತ್ರಿ ಯೋಜನೆಯಡಿ ಎರಡು ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ತ್ ನಾಲ್ಕನೇ ಸಾಲಿನಲ್ಲಿ ರಾಜ್ಯ ಮಟ್ಟದಲ್ಲಿ ಪ್ರಶಸ್ತಿಯನ್ನು ನೀಡಿರುವಂಥದ್ದು ತುಂಬ ಖುಷಿ ತರುವಂಥ ಒಂದು ವಿಚಾರವಾಗಿದೆ. ಇಡೀ ಜಿಲ್ಲೆಯಲ್ಲಿ N R E G A ತುಂಬ ಅಚ್ಚುಕಟ್ಟಾಗಿ ಅನುಷ್ಠಾನ ಆಗ್ತಾ ಇರುವಂಥದ್ದಕ್ಕೆ ಈಗ ನಮ್ಮ ಎಲ್ಲ ಸಿಬ್ಬಂದಿಗಳು ಕೂಡ ಕಾರಣಕರ್ತರಾಗಿದ್ದಾರೆ.
ಪ್ರಶಸ್ತಿಗೆ ಮೂಲ ಕಾರಣ ಅಂತಂದ್ರೆ ಇಲ್ಲಿ ನಾವು ನಿರ್ವಹಣೆ ಮಾಡಿರುವಂಥ ದಾಖಲಾತಿಗಳು ಅತ್ಯುತ್ತಮ ರೀತಿಯಲ್ಲಿ ದಾಖಲೆಗಳನ್ನು ನಿರ್ವಹಣೆ ಮಾಡೋದ್ರ ಜೊತೆಗೆ ಗುಣಮಟ್ಟದ ಕಾರ್ಯ ಮಾಡಿರುವಂಥದ್ದು ಒಂದು ಹೆಮ್ಮೆಯ ಸಂಗತಿ.
ಕಾಳುಮೆಣಸು, ವೀಳ್ಯದೆಲೆ ಕೃಷಿ, ಮಲ್ಲಿಗೆ ಕೃಷಿ, ಗೋಬರ್ ಗ್ಯಾಸ್, ಬಸಿಗಾಲುವೆ, ಎರೆಹುಳು ತೊಟ್ಟಿ, ಕೃಷಿ ಹೊಂಡ, ಜಲಮರುಪೂರಣ ಘಟಕ, ಬಚ್ಚಲುಗುಂಡಿ ಹೀಗೆ ವೈಯಕ್ತಿಕ ಫಲಾನುಭವಿಗಳು ತಮ್ಮ ತಮ್ಮ ಜಮೀನಿನಲ್ಲಿ ವೈವಿಧ್ಯಮಯ ಕಾಮಗಾರಿಗಳನ್ನು ಮಾಡಿ ಲಾಭ ಪಡೆದುಕೊಂಡಿರುತ್ತಾರೆ. ಸಾರ್ವಜನಿಕ ರಸ್ತೆ ನಿರ್ಮಾಣ, ಶಾಲಾ ಕಾಂಪೌಂಡ್, ಆಟದ ಮೈದಾನ, ಬಿಸಿಯೂಟದ ಅಡುಗೆ ಕೋಣೆ, ಅಂಗನವಾಡಿ ಕಟ್ಟಡ, ಸಂಜೀವಿನಿ ಶೆಡ್, ಸರ್ಕಾರಿ ಕಟ್ಟಡಗಳಿಗೆ ಮಳೆ ನೀರು ಕೊಯ್ಲು, ಸಾರ್ವಜನಿಕ ಕೆರೆ ಹೂಳೆತ್ತುವುದು, ತೋಡಿನ ಹೂಳೆತ್ತುವಿಕೆ, ಸಾರ್ವಜನಿಕ ತೆರೆದ ಬಾವಿ ಹೀಗೆ ಗ್ರಾಮದ ಅಭಿವೃದ್ಧಿಗೆ ನರೇಗಾ ಯೋಜನೆ ವರದಾನವಾಗಿದೆ.
ಗ್ರಾಮದ ಬೆಳವಣಿಗೆಗಳು ದೇಶದ ಅಭಿವೃದ್ಧಿಯ ಮೈಲಿಗಲ್ಲು ಎಂಬ ಮಾತನ್ನು ನರೇಗಾ ಯೋಜನೆಯು ಅಕ್ಷರಶಃ ಸತ್ಯವಾಗಿಸಿದ್ದು, ಈ ಮೂಲಕ ನರೇಗಾ ನಡೆ ಅಭಿವೃದ್ಧಿಯ ಕಡೆ ಎಂಬ ಧ್ಯೇಯವಾಕ್ಯದೊಂದಿಗೆ ಗ್ರಾಮೀಣಾಭಿವೃದ್ಧಿಗೆ ಶ್ರಮಿಸುತ್ತಿದೆ.
ಉದ್ಯೋಗ ಖಾತ್ರಿಯಿಂದ ತುಂಬ ಅನುಕೂಲ ಆಗಿದೆ.
ಉದ್ಯೋಗ ಖಾತ್ರಿ ನಮಗೆ ಬಹಳ ಉಪಕಾರಿಯಾಗಿದೆ.
ಉದ್ಯೋಗ ಖಾತ್ರಿಯಲ್ಲಿ ನನಗೆ ತುಂಬ ಅನುಕೂಲ ಆಗಿದೆ.
ಇನ್ನು ಕೂಡ ನಮಗೆ ಉದ್ಯೋಗ ಖಾತರಿ ಕೆಲಸ ಮಾಡಲಿಕ್ಕೆ ಇದೆ.